ಎಂತ ಮಾಡುದು, ಫ್ರಿಜ್ಜಲ್ಲಿ ಎಂತ ಉಂಟು ನೋಡುದು.
ಸ್ಪೆಷಲ್
ನೋಡು, ಇದು ಅದು ಒಂದು ಹಾಗಲಕಾಯಿ ಉಂಟು.
ಅದೆಂತ ಎಂತ ಮಾಡ್ತಿದ್ಯಾ? ಒಂದು ಹಾಗಲಕಾಯಿ ಎಂತ ಮಾಡ್ತೀನಿ ನೀನು?
ಎಂಥದೊಂದು ಮಾಡ್ತೇನೆ. ಹಾಗಲಕಾಯಲ್ಲಿ ಎಂತೆಲ್ಲ ಮಾಡ್ಲಿಕ್ಕೆ ಆಗ್ತದೆ ಗೊತ್ತುಂಟಾ ನಿಮಗೆ?
ಒಂದು ಹಾಗಲಕಾಯಿಂದ.
ಹಾ ನೋಡು, ಮೊದಲೊಂದು ಚಂದ ತೊಳೆಯುವ ಇದನ್ನು, ಆಯ್ತಾ? ಅದರಲ್ಲಿ ಎಂತೆಲ್ಲ ಕೆಮಿಕಲ್ ಇರ್ತದೆ, ಏನೆಲ್ಲ ಇರ್ತದೆ, ಕ್ರಿಮಿಕೀಟ ಇರ್ತದೆ, ಅದಕ್ಕೆ ಹ್ಞೂ ಅದಕ್ಕೊಂದು ಸ್ನಾನ ಮಾಡಿಸುವ ಹಾಗಲಕಾಯಿಯನ್ನು, ಆಯಿತಾ?
ಹ್ಞೂ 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 ಅದೆಂತ ನೀನು ಪೀಂಟುದು?
ನಾವೇ ಸ್ನಾನ ಮಾಡಿದರೆ ಸಹ ಅದು ನೀರಿನ ಅಂಶ ಇದ್ದರೆ ಹೋಗಲಿ.
ಆಯ್ತಾ, ಬಟ್ಟೆ ಅದು ಪೀಂಟ್ಲಿ.
ನಾವೇ ಸ್ನಾನ ಮಾಡಿದರೆ ಸಾಲುದಿಲ್ಲ, ತರಕಾರಿಯನ್ನು ಸಹ ಚಂದ ಸ್ನಾನ ಮಾಡಿಸಬೇಕು, ಆಯಿತಾ?
ಹ್ಞೂ ಆಯಿತು.
ಈಗ ನೋಡು, ಇದು ಬೇಡ ಆಯಿತಾ, ಇದು ವೇಸ್ಟ್ ಆಗ್ತದೆ ಇಲ್ಲದಿದ್ದರೆ ಸಹ.
ಹ್ಞೂ
ಹ್ಞೂ ಆಯಿತಾ?
ಹ್ಞೂ ಹ್ಞೂ
ಇದು ಸಹ ಹಾಗೆ, ಇದು ಸಹ ವೇಸ್ಟ್ ಆಗ್ತದೆ, ಇದು ಮಾಡಿ ಪ್ರಯೋಜನ ಇಲ್ಲ. ಈಗ ನಿಮಗೆ ನಾನೊಂದು ಸೂಪರ್ ಕ್ರಿಸ್ಪಿ ಸ್ಪೈಸಿ ನಿಮಗೊಂದು ಹಾಗಲಕಾಯ್ದು ಫ್ರೈ ಮಾಡಿ ಕೊಡ್ತೇನೆ, ಆಯಿತಾ?
ನನಗೆ ಗೊತ್ತುಂಟು ಹಾಗಲಕಾಯಿ ಫ್ರೈ, ನೀನೇ ಕಲಿಸ್ಕೊಟ್ಟದಲ್ಲ ಹಾಗಲಕಾಯಿ.
ನೀನು ಮಾಡಿದ ಹಾಗಲಕಾಯಿ ಫ್ರೈ ಪಿಚಿ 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 ಆಗ್ತದೆ ಫ್ರೈ ಮಾಡುವಾಗ.
ಓ, ಪಿಚ್ಚಿ ಪಿಚ್ಚಿ ಆಗ್ತದೆ ಅದು, ಎಂತ ಮಾಡಲಿಕ್ಕೆ ಆಗುದಿಲ್ಲ.
ಹಾಂ, ಅದು ಹೇಗೆ ಮಾಡೋದು ಹೇಳಿ ಹೇಳ್ತೇನೆ ಈಗ ನಾನು ನಿಮಗೆ, ಆಯಿತಾ?
ಹ್ಞೂ ಹ್ಞೂ
ಫ್ರೈ ಕೆ ಎಲ್ಲರೂ ಹಾಗೆ ಫ್ರೈ ಮಾಡುವಾಗ ಕ್ರಿಸ್ಪಿ ಇರ್ತದೆ, ಒಂದು ಐದು ನಿಮಿಷ ಬಿಟ್ಟರೆ ಪಿಚಿ ಪಿಚಿ ಆಗ್ತದೆ. ಇದು ಹಾಗಲಕಾಯ್ದು ಹಾಗೆಲ್ಲ, ಇದು ನಾನು ಇವತ್ತು ಮಾಡಿ ತೋರಿಸ್ತೇನೆ ನಿಮಗೆ.
ಹ್ಞೂ
ನಾಲ್ಕು ದಿವಸ ಇಟ್ಟರೆ ಸಹ ಕ್ರಿಸ್ಪಿ ಇರ್ತದೆ, ಗೊತ್ತಾಯ್ತಲ್ಲ?
ಹೌದಾ?
ಹಾಂ, ಅದಕ್ಕೆ ಇದನ್ನು ಮಾತ್ರ ಈಗ ತುಂಬ ತೆಳು ಮಾಡಿ ಕಟ್ ಮಾಡಬೇಕು, ದಪ್ಪ ದಪ್ಪ ಮಾಡಬಾರ್ದು, ಗೊತ್ತಾಯ್ತಾ?
ಹ್ಞೂ
ಹೀಗೆ. ಮತ್ತು ಇದು ಇದು ಒಳಗಿದೆಲ್ಲ ತೆಗಿಬೇಕಾಗಿಲ್ಲ, ಇದನ್ನು ಹೀಗೆ ಬಿಡ್ಬೋದು, ಆಯಿತಾ?
ಹ್ಞೂ
ಕೆಲವರು ಏನು ಮಾಡ್ತಾರೆ, ಇದು ಒಳಗಿದೆಲ್ಲ ತೆಗಿತಾರೆ, ಇದು ತೆಗಿಬಾರ್ದು.
ಹ್ಞೂ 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 ಹ್ಞೂ
ಹ್ಞೂ, ಇದು ಟೇಸ್ಟ್ ಇರ್ತದೆ ಇದು ಸಹ, ಆಯಿತಾ?
ಹ್ಞೂ
ಸೊ ಇದನ್ನು ಹೀಗೆ ಸಪೂರ ನೋಡಿ, ಈ ಥರ ತೆಳ್ಳಗೆ, ಎಷ್ಟು ತೆಳ್ಳಗಾಗಿದೆ ನೋಡು.
ಹ್ಞೂ
ಹ್ಞೂ ಹಾಂ ಹಾಂ ಹೀಗೆ ಮಾಡಿ
ವೆರಿ ನೈಸ್ ಡಿಸೆಕ್ಷನ್. ಅದು ಮೈಕ್ರೋಸ್ಕೋಪಲ್ಲಿ ಇಟ್ಟರೆ ಕಾಣ್ತದೆ, ಎಂತೆಲ್ಲ ಕಾಣ್ತದೆ ಅಂತ.
ಹಾಂ ಹೀಗೆ ಕಟ್ ಮಾಡಬೇಕು, ಆಯಿತಾ?
ನಾನು ಅಷ್ಟು ತಪ್ಪು ಮಾಡಿದ್ದೆ. ಹ್ಞೂ
ನೋಡು ಎಷ್ಟಾಯ್ತಾ ನೋಡು, ಒಂದು ಹಾಗಲಕಾಯಿ ಎಷ್ಟಾಯಿತು ನೋಡು, ನೋಡಿದ್ಯಾ?
ಹ್ಞೂ ಹ್ಞೂ ಹ್ಞೂ
ಈಗ ಇದನ್ನು ಏನು ಮಾಡಬೇಕು ಗೊತ್ತುಂಟ ನಿಮಗೆ?
ಎಂತ ಮಾಡಬೇಕು?
ಹೇಳ್ತೇನೆ. ಇದನ್ನೊಂದು ಪಾತ್ರೆ ತೆಕ್ಕೊಂಡು ಹ್ಞೂ ಇದರಲ್ಲಿ ಇದನ್ನೆಲ್ಲ ಹಾಕಬೇಕು ಹೀಗೆ, ಆಯಿತಾ?
ಹ್ಞೂ ಹ್ಞೂ
ಹಾಕಿ
ಮ್ಯಾರಿನೇಟ್ ಮಾಡಬೇಕಲ್ಲ?
ಇಲ್ಲ, ಮ್ಯಾರಿನೇಷನ್ ಅಲ್ಲ, ಮ್ಯಾರಿನೇಷನ್ಗಿಂತ ಮೊದಲೊಂದು ಇಂಪಾರ್ಟೆಂಟ್ ಕೆಲಸ ಉಂಟು.
ಹ್ಞೂ ಹ್ಞೂ ಓಕೆ.
ಕ್ರಿಸ್ಪಿ ಆಗಬೇಕಲ್ಲ ನಿಮಗೆ, ಅದಕ್ಕೆ, ಓಕೆನಾ? ನೋಡು, ಇದಕ್ಕೀಗ ನಾನು ಒಂದು ಚಮಚ ಉಪ್ಪು ಹಾಕ್ತೇನೆ, ಆಯಿತಾ?
ಹ್ಞೂ
ಒಂದು ಚಮಚ ಸಾಕಿದ್ದಕ್ಕೆ, ಯಾಕಂದರೆ ಒಂದೇ ಹಾಗಲಕಾಯಿ ಅಲ್ಲ, ಉಪ್ಪು ಜಾಸ್ತಿ ಆದರೆ ಮತ್ತೆ ಊಟ ಆದಮೇಲೆ ನೀರೇ ಕುಡಿಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಂದು ಚಮಚ ಉಪ್ಪು ಸಾಕು.
ಹ್ಞೂ
ಹಾಕಿ ಇದನ್ನು ಚಂದ ಮಾಡಿ ಹೀಗೆ ಇದು ಮಾಡಬಾರ್ದು, ಮೆಲ್ಲ ನಿಧಾನಕ್ಕೆ ಇದನ್ನು ಸ್ವಲ್ಪ ಹೀಗೆ ಮಿಕ್ಸ್ ಮಾಡಿ ಇಟ್ಟು ಬಿಡಬೇಕು.
ಹ್ಞೂ ಹ್ಞೂ
ಎಷ್ಟು ಎಷ್ಟು ಹೊತ್ತು ಇಡಬೇಕು ಗೊತ್ತುಂಟ? ಇದು ಮಿಕ್ಸ್ ಮಿಕ್ಸ್ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಷ್ಟೇ, ಆಯಿತಾ?
ಇಷ್ಟೊತ್ತಿಡ್ಬೇಕು. ಹ್ಞೂ
ಆಗ ಏನಾಗ್ತದಂತ ಹೌದಾ ಗೊತ್ತಾ ನಿನಗೆ?
ನೀರು ಬಿಡ್ತದೆ ಅದು. ಹೌದು, ನೀನು ಹೇಳಿಕೊಟ್ಟಿದ್ದೆ ನನಗೆ.
ಹ್ಞೂ ಆ
ಅದೇ ಸಹ ನಾನು ಮಾಡಿದಾಗ ಕ್ರಿಸ್ಪಿ ಬರೋದಿಲ್ಲ ನನಗೆ.
ನಾನು ನಿಮಗೆ ತೋರಿಸ್ತೇನೆ, ಆಯಿತಾ? ಹ್ಞೂ ಈಗ ಇದನ್ನು ಮುಚ್ಚಿಡುವ, ಆಯಿತಾ?
ಹ್ಞೂ
ಇದನ್ನೊಂದು ಇಪ್ಪತ್ತು ನಿಮಿಷ ಬಿಟ್ಟು ಓಪನ್ ಮಾಡುವ.
ಹ್ಞೂ
ಈಗ ಫಿಫ್ಟೀನ್ ಮಿನಿಟ್ಸ್ ಆಯಿತು. ಈಗ ನೋಡು, ಇದು ಚಂದ ನೀರು ಬಿಟ್ಕೊಂಡಿದೆ ನೋಡು, ನೋಡಿದ್ಯಾ?
ಹ್ಞೂ
ಹ್ಞೂ ಆದರೂ ಸಹಿತ ನನಗೆ ನಾವು ಹಿಡ್ಕೊಂಡು ಗಟ್ಟಿ ಹಿಂಡಬೇಕು, ಹೀಗೆ ಹೀಗೆ
ಹ್ಞೂ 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 ಕ್ಲೀನ್ ಉಂಟು
ನೋಡು, ಎಷ್ಟು ನೀರು ಬರ್ತಾವೆ ನೋಡಿ ಇದರಿಂದ, ನೋಡಿದ್ಯಾ?
ಹ್ಞೂ
ಹ್ಞೂ ಈಗ ಗಟ್ಟಿ ಹಿಂಡಿದ ಮೇಲೆ ನೋಡು, ಕ್ಲೀನ್ ಆಯ್ತು ನೋಡು, ಇದರಲ್ಲಿಗ ನೀರಿಲ್ಲ.
ಹ್ಞೂ ಹ್ಞೂ
ಹ್ಞೂ ನೋಡು, ಹೀಗೆ ಹಿಂಡಬೇಕು, ಗೊತ್ತಾಯ್ತಾ?
ಹ್ಞೂ ಹ್ಞೂ
ನನಗೆಲ್ಲ ಹಿಂಡ್ತೇನೆ, ಆಯಿತಾ?
ಹ್ಞೂ
ಆದಷ್ಟು ಗಟ್ಟಿ ಬಲ ಹಾಕಿ ಹಿಂಡಬೇಕು, ಆಯಿತಾ?
ಹ್ಞೂ
ನೋಡು ಹೀಗೆ ಆಯ್ತಲ್ಲ.
ಹ್ಞೂ
ಈಗ ನೋಡು, ಇಷ್ಟು ನೀರು ಬಿಟ್ಕೊಂಡಿತ್ತು ನೋಡಿದ್ಯಾ? ಹಾಂ, ಇದು ತೆಗಿಬೇಕು, ಓಕೆನಾ?
ಹ್ಞೂ ಹ್ಞೂ ಓಕೆ.
ಈಗ ಇದೆಲ್ಲ ಹಿಂಡಿ ಆಯ್ತಲ್ಲ, ಈಗ ಇದನ್ನು ಇದಕ್ಕೆ ಹಾಕಿ, ಹ್ಞೂ
ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಒಂದು ಚಮಚ, ಇದು ಸಣ್ಣ ಚಮಚ ನಂದು, ಆಯಿತಾ?
ಹ್ಞೂ
ನಿಮ್ಮ ದೊಡ್ಡ ಸ್ಪೂನ್ ಆದರೆ ಅರ್ಧ ಟೀ ಸ್ಪೂನ್ ಖಾರ ಪುಡಿ ಸಾಕು, ಮೆಣಸಿನ ಹುಡಿ, ಆಯಿತಾ?
ಹ್ಞೂ
ಆಮೇಲೆ ಇದು ನೋಡು, ಅರ್ಧ ಚಮಚ ಕಾರ್ನ್ಫ್ಲೋರ್, ಆಯಿತಾ?
ಹ್ಞೂ
ಇದಕ್ಕೆ ಹಾಕಿ. ಆಮೇಲೆ ಒಂದು ಚಮಚ ಅಕ್ಕಿ ಹುಡಿ, ಆಯಿತಾ?
ಹ್ಞೂ
ಇದನ್ನು ಇದಕ್ಕೆ ಹಾಕೋದು. ಈಗ ಮೇನ್ ಏನಂದರೆ ಇದಕ್ಕೆ ಇನ್ನೂ ಉಪ್ಪು ಹಾಕಲಿಕ್ಕಿಲ್ಲ, ಆಯಿತಾ?
ಓಕೆ.
ಇದು ನೋಡು, ಇದು ಹಿಂಗಿದು ಹುಡಿ. ಕೆಲವರು ಹಿಂಗನ್ನು ನೀರು ಮಾಡಿ ಹಾಕ್ತಾರೆ, ಮುದ್ದೆ ಹಿಂಗನ್ನು, ಆದರೆ ನಾನು ಹಿಂಗಿನ ಹುಡಿ ಹಾಕೋದು, ಆಯಿತಾ?
ಹ್ಞೂ ಹ್ಞೂ
ಇದನ್ನು ಇದಕ್ಕೆ ಹಾಕೋದು, ಓಕೆ. ಹಾಕಿ ಆದಮೇಲೆ ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡೋದು. ನಾನು ಇದಕ್ಕೆ ನೀರು ಹಾಕಿದ್ದೇನಾ?
ಇಲ್ಲ.
ಇಲ್ಲ, ಆಯಿತಾ? ಹ್ಞೂ ಈಗ ಇದನ್ನು ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಬೇಕಾದರೆ ಸ್ವಲ್ಪ ನೀರು ಹಾಕೋದು, ಸ್ವಲ್ಪ ಅಂದರೆ ಸ್ವಲ್ಪವೇ, ಆಯಿತಾ?
ಹ್ಞೂ
ಒಂದು ನಿಮಿಷ ನೋಡಿ, ನೀರು ನೋಡು, ಇಷ್ಟೇ, ಒಂದು ಎರಡು ಸ್ಪೂನ್ ಅಷ್ಟೇ, ಆಯಿತಾ?
ಹ್ಞೂ
ಹ್ಞೂ ಹಾಕಿ ಇದನ್ನು ಹೀಗೆ ಮಿಕ್ಸ್ ಮಾಡೋದು. ನೋಡಿ ನೋಡಿ ಹೀಗೆ ಆಗ್ತದೆ ಇದು, ಆಯಿತಾ? ಈಗ ಇದನ್ನು ಫ್ರೈ ಮಾಡುವ. ಈಗ ಒಲೆಯಲ್ಲಿ ಎಣ್ಣೆ ಇಡುವಲ್ಲ, ಎಣ್ಣೆ ಚೆನ್ನಾಗಿ ಕಾಯಲಿ, ಓಕೆನಾ? ಈಗ ಎಣ್ಣೆ ಚೆನ್ನಾಗಿ ಕಾದಿದೆ, ತನಗೆ ಒಂದೊಂದಾಗಿ ಬಿಡುವ, ಓಕೆನಾ?
ಇನ್ನೊಂದೇನೆಂದರೆ, ಎಣ್ಣೆಯಲ್ಲಿ ಒಂದೇ ಸರ್ತಿ ಬೇಗ ಫ್ರೈ ಮಾಡುವ ಅಂತ ತುಂಬಿಸಿಡುವುದಲ್ಲ, ಆಯಿತಾ? ಎಷ್ಟು ಬೇಕೋ ಅಷ್ಟೇ ಕ್ವಾಂಟಿಟಿದು ಇದು ಪೀಸಸ್ಗಳನ್ನು ಬಿಡಬೇಕು, ಓಕೆನಾ? ಬಿಟ್ಟ ಕೂಡಲೇ ಸೌಂಟ್ ಹಾಕಬಾರ್ದು. ಒಂದು ಟೂ ಮಿನಿಟ್ಸ್ ಬಿಟ್ಟು, ಒನ್ ಮಿನಿಟ್ ಬಿಟ್ಟು, ಆಯಿತಾ? ಬಿಟ್ಟು ಮೆಲ್ಲ ಈ ಥರ ಸೌಂಟಲ್ಲಿ ಸ್ವಲ್ಪ ಅದನ್ನು ಟರ್ನ್ ಮಾಡಬೇಕು, ಓಕೆನಾ? ನೋಡಿ, ಈ ಥರ ನೋಡಿ, ಈಗ ಇದು ರೆಡಿಯಾಗಿದೆ, ಓಕೆನಾ? ಇದರ ಬಣ್ಣ ನೋಡಿ. ಮತ್ತು ಈ ಸೌಂಟಿಗೆ ಸಹ ಸ್ವಲ್ಪ ಗಟ್ಟಿ ಗಟ್ಟಿ ತಾಗ್ತದೆ, ಓಕೆ? ನೋಡಿ, ಇದನ್ನೀಗ ತೆಗಿವಲ್ಲ. ನೋಡಿ, ಈ ಥರ ಇದನ್ನು ತಗೊಳ್ಳುವ, ಸರಿನಾ? ನೋಡಿ ನೋಡಿ, ಒಂದು ಕ್ರಿಸ್ಪಿ ಹಾಗಲಕಾಯಿ ಫ್ರೈ ರೆಡಿ. ನೋಡಿದ್ಯಾ? ನೋಡಿ, ಹೇಗೆ ಗರಿ ಗರಿಯಾಗಿದೆ, ಸೌಂಡ್ ಬರ್ತಾ ಉಂಟು, ನೋಡಿದ್ಯಾ?